news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೋವಿಪಾಳ್ಯದಲ್ಲಿ ಮೊದಲನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳ ಮೋದಿ ಕಪ್ ಎಂಬ ಹೆಸರಿಡುವುದರ ಮೂಲಕ ಉದ್ಘಾಟಿಸಿದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಯುವಕರು ಗ್ರಾಮೀಣ ಪ್ರದೇಶದ ಕ್ರೀಡೆಗಳಿಗೆ ಒತ್ತನ್ನ ನೀಡಬೇಕು. ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಅಪ್ಪಯ್ಯ. ಇತ್ತೀಚೆಗಿನ ದಿನಗಳಲ್ಲಿ ಯುವಕರು ಮೊಬೈಲ್ ಬಳಕೆಯಿಂದ ತಮ್ಮನ್ನ ಹೆಚ್ಚು ತೊಡಗಿಸಿಕೊಂಡು ತಮ್ಮ ಜೀವನವನ್ನ ನಾಶಪಡಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ಅವರ ಮುಂದಿನ ಪೀಳಿಗೆ ಯಾವ ಮಟ್ಟಕ್ಕೆ ತಲುಪುವುದು ಎಂದು ಅವರಿಗೆ ಅರಿವಾಗುತ್ತಿಲ್ಲ. ಆದ್ದರಿಂದ ಯುವಕರು ಹೆಚ್ಚು ಮೊಬೈಲ್ ಬಳಕೆ ಮಾಡುವುದನ್ನು ನಿಲ್ಲಿಸಿ ಗ್ರಾಮೀಣ ಪ್ರದೇಶದ ಕ್ರೀಡೆಗಳಿಗೆ ಗಮನವನ್ನ ಹರಿಸಿದರೆ ಉತ್ತಮ ಎಂದು ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿಎಂ ಅಪ್ಪಯ್ಯ ಅವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೋವಿಪಾಳ್ಯದಲ್ಲಿ ಮೊದಲನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು, ಇದಕ್ಕೆ ಮೋದಿ ಕಪ್ ಎಂಬ ಹೆಸರಿಡುವುದರ ಮೂಲಕ ಇದನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ಆಡಳಿತವು ಉತ್ತಮವಾಗಿದ್ದು, ಅವರ ಸರಳ ಸಜ್ಜನಿಕೆಯ ಮನೋಭಾವವನ್ನ ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಯಲ್ಲಿ ಈ ಬಾರಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿಯು ಜಯಗಳಿಸುವುದು, ಮತ್ತೊಮ್ಮೆ ಮೋದಿಯವರನ್ನ ಅಧಿಕಾರಕ್ಕೆ ತರುವುದು ನಮ್ಮ ನಿಮ್ಮೆಲ್ಲರ ಗುರಿಯಾಗಿದೆ. ಅದಕ್ಕೆ ನಮ್ಮ ಬೋವಿಪಾಳ್ಯದಿಂದ ಶುಭವಾಗಲಿ ಎಂದು ಈ ವಾಲಿಬಾಲ್ ಪಂದ್ಯಾವಳಿಗಳನ್ನ ಆಯೋಜಿಸಲಾಗಿದೆ ಎಂದು ಹೇಳಿದರು. ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಇಂಡ್ರಸನಹಳ್ಳಿ ಗೋಪಿನಾಥ್ ಮಾತನಾಡಿ, ಬೋವಿಪಾಳ್ಯದಲ್ಲಿ ಆಯೋಜಿಸಿರುವ ಮೋದಿ ಕಪ್ ವಾಲಿಬಾಲ್ ಪಂದ್ಯಾವಳಿಗಳು ಯಶಸ್ವಿಯಾಗಲಿ. ಈ ಪಂದ್ಯದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಇರುವಂತಹ ಯುವಕರು ಭಾಗವಹಿಸುತ್ತಿರುವುದು ಸಂತಸವನ್ನ ತಂದಿದೆ. ಇನ್ನು ಈ ಟೂರ್ನಮೆಂಟ್ ಮೂರು ದಿನಗಳ ಕಾಲ ನಡೆಯುವುದು. ಅಂತಿಮವಾಗಿ ಗೆದ್ದ ತಂಡಗಳಿಗೆ ನಗದು ಮತ್ತು ಟ್ರಾಫಿಯನ್ನು ನೀಡಿ ಗೌರವಿಸಲಾಗುವುದು. ಗ್ರಾಮೀಣ ಭಾಗದಲ್ಲಿ ನಡೆಯುವಂತಹ ಕ್ರೀಡೆಗಳು ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಅದನ್ನ ಯುವಕರು ಬಳಸಿಕೊಂಡರೆ ತಮ್ಮ ಮುಂದಿನ ಜೀವನದ ಹಾದಿಯನ್ನ ಬದಲಿಸುವಂತಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಇಂತಹ ಕ್ರೀಡೆಗಳನ್ನ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ಮೊಟ್ಟ ಮೊದಲ ಬಾರಿಗೆ ನಮ್ಮ ಒಂದು ಬೋಯಿಪಾಳ್ಯ ಗ್ರಾಮದಲ್ಲಿ ನರೇಂದ್ರ ಮೋದಿ ಕಪ್ ಎಂದು ನಾವು ಆಯೋಜನೆ ಮಾಡಿರ್ತೀವಿ. ಈ ಒಂದು ನಮ್ಮ ಉದ್ದೇಶ ಏನು ಅಂದರೆ, ಗ್ರಾಮೀಣ ಭಾಗದಲ್ಲಿ ಯುವಕರು ಕೆಲಸದಲ್ಲೇ ತುಂಬ ತೊಡಗಿರ್ತಾರೆ. ಪಾಪ ಇವತ್ತಿನ ಪರಿಸ್ಥಿತಿ ಹಂಗೆ ಹಂಗಿದೆ ಬಾರ್ದು ಅಂತೇಳ್ಬಿಟ್ಟು ನಾವು ನರೇಂದ್ರ ಮೋದಿ ಕಪ್ ಅಂತ ಇಟ್ಬಿಟ್ಟು ಹುಡುಗರಿಗೆ ಗ್ರಾಮೀಣ ಮಟ್ಟದಲ್ಲಿ ಹುಡುಗರೆಲ್ಲ ಒಂದು ಫಿಟ್ನೆಸ್ ಎಲ್ಲ ಚೆನ್ನಾಗಿರ್ಬೇಕು. ಯಾವುದೇ ಒಂದು ಕ್ರೀಡೆ, ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗ್ಬೋದು, ಈಗ ಗ್ರಾಮೀಣ ಗ- ಮಟ್ಟದಲ್ಲಿ ಯಾವ್ಯಾವ ಆಟ ಇದೆಯೋ ಅದು ಯಾವುದು ಕೆಳ ಹಂತಕ್ಕೆ ಹೋಗ್ಬಾರ್ದು ಅಂತ ಆ ಉದ್ದೇಶದಿಂದ ನಾವು ಈ ವಾಲಿಬಾಲ್ ತಾಲೂಕು ಮಟ್ಟದ ವಾಲಿಬಾಲ್ ಆಯೋಜಿಸ್ತೇವೆ. ಒಂದರಿಂದ ಮೂರನೇ ತಾರೀಕುವರೆಗೂ ಆಯೋಜನೆ ಮಾಡಿರ್ತೇವೆ. ಇವತ್ತು ಎಂಟು ತಂಡಗಳು ಆಡಿದೆ. ನಾಳೆ ಇನ್ನು ಇಪ್ಪತ್ತೆರಡು ತಂಡ ನಾಳೆ ಬರ್ತೈತೆ. ಭಾನುವಾರ ಫೈನಲ್ ಇದೆ. ಬರುವಂತ ಎಲ್ಲಾ ತಂಡ ತಂಡದವರಿಗೆ ಊಟದ ವ್ಯವಸ್ಥೆ ಸಹ ಮಾಡಿರ್ತೀವಿ. ನಾವು ಈ ನರೇಂದ್ರ ಮೋದಿ ಕಪ್ ಅಂತ ಯಾಕೆ, ಯಾವ ಉದ್ದೇಶದಿಂದ ಇಟ್ಟಿದೀವಿ ಅಂತಂದ್ರೆ, ಈ ಸರಿ ಎಂ ಪಿ ಎಲೆಕ್ಷನ್ ಇನ್ನ ಏನು ಕೆಲವೇ ಇನ್ನೊಂದು ಐವತ್ತು ದಿನಗಳಿದೆ, ನಲವತ್ತೈದರಿಂದ ಐವತ್ತು ದಿನ ಇದೆ. ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ಉತ್ತಮವಾದ ಆಡಳಿತ ನೀಡಿದ್ದಾರೆ ಹತ್ತು ವರ್ಷಗಳ ಕಾಲ. ಇನ್ನೊಂದು ಸತಿ ನಾವು ಇನ್ನೂ ಐದು ವರ್ಷಗಳ ಕಾಲ ನಾವು ನರೇಂದ್ರ ಮೋದಿ ಅವ್ರನ್ನೇ ಮತ್ತೆ ನಮ್ಮ ಭಾರತದಲ್ಲಿ ನೋಡ್ಬೇಕು ಅಂತ. ಇವತ್ತು ನಮ್ಮ ಭಾರತ ದೇಶ ಬೇರೆ ದೇಶಗಳೆಲ್ಲ ನಮ್ಮ ಭಾರತದ ಪ್ರಧಾನಿಯನ್ನು ನಂಬರ್ ಒನ್ ಪ್ರಧಾನಿ ಅಂತ ಹೇಳಿದ್ದಾರೆ. ಕರಪ್ಟೆಡ್ ಇಲ್ಲ ಇಲ್ದಂತ ಪ್ರಧಾನಿ ಅಂತ ಈ ಪ್ರಪಂಚದಲ್ಲಿ ಒಬ್ರು ಇದ್ರೆ ಅದು ನರೇಂದ್ರ ಮೋದಿ ಅವರೇ. ಆ ಆ ಒಂದು ಉದ್ದೇಶ ಇಟ್ಕೊಂಡು ಈ ಸತಿ ನಮ್ಮ ಒಂದು ಕರ್ನಾಟಕದಲ್ಲಿ ಇಪ್ಪತ್ತ ಎಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೇವೆ. ಅದನ್ನ ನಮ್ಮ ಒಂದು ಆ, ನರೇಂದ್ರ ಮೋದಿ ಕಪ್ ಅನ್ನು ಮಾಡುವ ಮುಖಾಂತರ ನಮ್ಮ ಬೋಯಿಪಾಳ್ಯ ಗ್ರಾಮದಿಂದ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅಪ್ಪಯ್ಯ ಬಿ ಅಪ್ಪಯ್ಯ ಬಿ ಎಂ, ಜಾಲ್ಗೆ ಗ್ರಾಮ ಪಂಚಾಯತಿ ಸದಸ್ಯರು. ಈ ಒಂದು ನಮ್ಮ ಈ ಒಂದು ಪೂರ್ತಿ ಕ- ಕ್ರೀಡೆಗೆ ಸಂಪೂರ್ಣ ಬೆಂಬಲ ನಮ್ಮ ಗೋಪಿನಾಥ್ ಐಸಿ, ಇಂಡ್ರಸ್ನಹಳ್ಳಿ ಜಾಲ್ಗೆ ಗ್ರಾಮ ಪಂಚಾಯತಿ ಸದಸ್ಯರು.
ಹೆಗ್ಗನಹಳ್ಳಿ ಅಂಚೆ ಕುಂದಾಣ ಹೋಬಳಿ ದೇವನಹಳ್ಳಿ ತಾಲೂಕಿನ ಬೋವಿಪಾಳ್ಯ ಗ್ರಾಮಸ್ಥರಿಂದ ಮೊದಲ ವರ್ಷದ ವಾಲಿಬಾಲ್ ಪಂದ್ಯಾವಳಿಗಳು ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡು ದಿನಗಳ ಕಾಲ ದೇವನಹಳ್ಳಿ ತಾಲೂಕು ಮಟ್ಟದ ನರೇಂದ್ರ ಮೋದಿ ಕಪ್ ವಾಲಿಬಾಲ್ ಪಂದ್ಯಾವಳಿಗಳು ನಡೆಯುತ್ತಿದೆ. ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಜೊತೆಗೆ ಆಕರ್ಷಕ ಟ್ರಾಫಿ, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿಗಳು ಜೊತೆಗೆ ಆಕರ್ಷಕ ಟ್ರಾಫಿಯನ್ನ ನೀಡಲಾಗುವುದು. ಈ ಮೂರು ದಿನಗಳ ಕಾಲ ನಡೆಯುವ ನರೇಂದ್ರ ಮೋದಿ ಕಪ್ ವಾಲಿಬಾಲ್ ಟೂರ್ನಮೆಂಟ್ ಪ್ರಾಯೋಜಕರುಗಳಾದ ಜಾಲಿಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಅಪ್ಪಯ್ಯ ಬಿಎಂ ಹಾಗೂ ಗೋಪಿನಾಥ್ ಐಸಿರವರು.
ಗ್ರಾಮೀಣ ಭಾಗದಲ್ಲಿರುವಂತಹ ಯುವಕರೆಲ್ಲ ಒಳ್ಳೆ ದೃಷ್ಟಿಯಿಂದ ಮತ್ತೆ ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತೆ ಇನ್ನಿತರ ಕ್ರೀಡೆಗಳೆಲ್ಲ ಗ್ರಾಮೀಣ ಭಾಗದಿಂದ ಮತ್ತೆ ರಾಷ್ಟ್ರೀಯ ಮಟ್ಟಕ್ಕೆ ಹೋಗೋದು. ಅದರಿಂದ ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಬ್ಬ ಯುವಕರನ್ನು ಸಹ ಕ್ರೀಡೆಯಿಂದ ಉತ್ಸಾಹಕರ ಉತ್ಸಾಹಕರಾಗಿ ಆ, ಕ್ರೀಡೆಯನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಈ ಥರ ಏನು ಬೋಯಿಪಾಳ್ಯ ಗ್ರಾಮದಲ್ಲಿ ಇಲ್ಲಿ ತುಂಬ ಜನ ಯುವ ಯುವಕರಿದ್ದಾರೆ. ಬೋಯಿಪಾಳ್ಯ ಗ್ರಾಮದಲ್ಲಿ ಈ ಕ್ರೀಡೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಭಾರತಕ್ಕೆ ಈ ಐದು ಹತ್ತು ವರ್ಷ ಆಡಳಿತ ನರೇಂದ್ರ ಮೋದಿ ಯಾವ ಥರ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ಭಾರತ ಉಳಿಬೇಕು ಅಂದರೆ ಮತ್ತೆ ಮತ್ತೆ ಐದು ವರ್ಷ ನರೇಂದ್ರ ಮೋದಿ ಮತ್ತೆ ಬರಬೇಕು, ಅವರೇ ಪ್ರಧಾನಿ ಆಗಬೇಕು ಹಿಂಗೆ ಹೇಳಿ ಯುವಕರಲ್ಲಿ ಯುವಕರಲ್ಲೆಲ್ಲ ಜಾಗೃತಿ ಮೂಡಿಸ್ಬೇಕು ಅಂದ್ಬಿಟ್ಟು ಈ ಕ್ರೀಡೆ ಮಾಡ್ತಾರೆ. ಗೋಪಿನಾಥ್ ಅಂದ್ಬಿಟ್ಟು ಜಾಲಿಗೆ ಗ್ರಾಮ ಪಂಚಾಯತ್ ಸದಸ್ಯ.
ನಿಜವಾಗ್ಲೂ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ, ನನ್ನ ತಾಯಿ ನೀನಲ್ಲ ತಾಯ ಜೈ ಭಾರತಾಂಬೆ ಎಂದ ಭಗತ್ ಸಿಂಗ್ ವೀರ ಮರಣ ಹೊಂದ. ಒಂದ್ಸತಿ ಜೋರಾದ ಚಪ್ಪಾಳೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದ ಭಾರತೀಯರೇ ಕೇಳಿ, ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದ ಭಾರತೀಯರೇ ಕೇಳಿ, ಸ್ವತಂತ್ರ ಭಾರತ ಭೂಮಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.